ಮಾನ್ಯಾನ್ ಮುನೀನ್ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾವತ್ತು ನಾವು ಗುರುಗಳನ್ನು ನೆನೆಯುತ್ತೇವೆ, ಆ ದಿನವೇ ಒಂದು ದೊಡ್ಡ ಪರ್ವಕಾಲ. ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರನ್ನ ನಾವು ಯಾವತ್ತೆಲ್ಲ ನೆನೆಯುತ್ತೇವೆ ಅದು ಆ ದಿನ ಸುದಿನ. ಇವತ್ತು ವಿದ್ಯಾಮಾನ್ಯ ತೀರ್ಥರ ಆರಾಧನೆ ಇವತ್ತಿರಬಹುದು. ನಾವು ಯಾವತ್ತೆಲ್ಲ ಅವರನ್ನ ಜ್ಞಾಪಿಸ್ಕೊಳ್ತೀವೋ ಅವ ಆ ಎಲ್ಲ ದಿನಗಳು ಕೂಡ ನಾವು ಅವರನ್ನ ಅವರಂತರ್ಯಾಮಿಯಾದಂಥ ಭಗವಂತನನ್ನ ನಡೆಸಬೇಕಾದಂಥ, ಅವರಲ್ಲಿ ಭಗವಂತನನ್ನ ಆರಾಧಿಸಬೇಕಾದಂತಹದ್ದು. ಹಾಗೆ ಪರಮಾತ್ಮನನ್ನ ನಿತ್ಯದಲ್ಲೂ ಅವರ ಹೃದಯದ ಅಂತರ್ಯಾಮಿಯಾಗಿ ಅವರ ನೆನೆದಾಗಲೇ ನಮಗೆ ನಿಜವಾಗ್ಲೂ ನಮಗೆ ಒಂದು ಭಕ್ತಿ ಜ್ಞಾನಾದಿಗಳು ನಮಗೆ ಸ್ಪಷ್ಟ ಆಗುವಂಥದ್ದು. ಯಾಕೆಂದ್ರೆ ಪರಮಾತ್ಮನ ವಿಶಿಷ್ಟವಾದ ಅಧಿಷ್ಠಾನ ಅವರಲ್ಲಿತ್ತು ಅಂತಕ್ಕಂಥ ಇಲ್ಲಿ ಅನೇಕರು ನೀವೆಲ್ಲರೂ ಬಲ್ಲವಂಥವರಾಗಿದ್ದೀರಿ. ಶ್ರೀಪಾದಂಗಳವರ ಬಗ್ಗೆ ಮಾತಾಡಲಿಕ್ಕೆ ನನಗೆ ಏನು ಯೋಗ್ಯತೆ ಇಲ್ಲ. ನಾವು ನೆನೆಯುವಾಗ ನಮಗೆ ಅನೇಕ ಅವರ ಕಥೆಗಳನ್ನು ನಾವು ಕೇಳಿರ್ತೇವೆ. ಶ್ರೀಪಾದಂಗಳವರ ಅನೇಕ ಮಹಿಮೆಗಳು, ಅವರು ನಡೆದು ಬಂದಂತಹ ರೀತಿ ಇವೆಲ್ಲ ಅನೇಕ ನಮ್ಮ ಮಾಧ್ವ ಸಮಾಜದಲ್ಲಿ ಎಲ್ರಿಗೂ ಪರಿಚಿತವಾಗಿರ್ತಕ್ಕಂಥದ್ದೇ. ಆದರೂ ನಾವು ನಮ್ಮ ಜೀವನದಲ್ಲಿ ಹತ್ತಿರದಿಂದ ಆ ಶ್ರೀಪಾದಂಗಳವರನ್ನ ಕಂಡಾಗ ನಮ್ಮ ಜೀವನಕ್ಕೆ ಅವರ ಆ ಒಂದು ನಡತೆ ಹೇಗೆ ಆದರ್ಶ ಆಗಿದೆ ಮತ್ತೆ ಆ ಆದರ್ಶವನ್ನು ನಾವು ಹೇಗೆ ಸ್ವೀಕರಿಸಬೇಕು ಅಂತಕ್ಕಂಥ ಕೆಲವು ವಿಷಯಗಳನ್ನ ನಾನು ಇವತ್ತು ಇಲ್ಲಿ ಪ್ರಸ್ತುತಪಡಲಿಕ್ಕೆ ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಶ್ರೀಪಾದಂಗಳವರನ್ನ ನಾವು ಅವರ ಅನೇಕ ಮುಖಗಳನ್ನ ನಾವು ನಾವು ನೋಡಬಹುದು. ಒಂದು, ನಾನು ಇಲ್ಲಿ ವಿದ್ಯಾಪೀಠದ ಅಲ್ಲಿ ಬಂದು ಹೊಸತರಲ್ಲಿ ಪ್ರತಿನಿತ್ಯ ಅವರನ್ನ ಕಾಲು ಒತ್ತುವಂತಹ ಸಂದರ್ಭ. ಒಂದು ದಿನ ಶ್ರೀಪಾದಂಗಳವರು ರಾತ್ರಿ ಇಲ್ಲೇ ಪೂಜಾ ಮಂದಿರದಲ್ಲಿ ಫಲಾಹಾರವನ್ನ ಅವರು ಮತ್ತೆ ಕಿರಿಯ ಪೇಜಾವರ ಶ್ರೀಗಳು ಇಬ್ಬರು ಕೂಡ ಫಲಾಹಾರವನ್ನು ಮುಗಿಸಿ, ಶ್ರೀ ನಮ್ಮ ಕಿರಿಯ ಪೇಜಾವರ ಶ್ರೀಗಳು ಅವರು ಫಲಾಹಾರವನ್ನು ಮುಗಿಸಿ ಅವರು ಬೇಗನೆ ಉಡುಪಿ ಕಡೆ ಹೋಗಬೇಕಾಗಿತ್ತು. ಹಾಗಾಗಿ ಅವರು ಕಾರಲ್ಲಿ ಬೇಗನೆ ಹೊರಟರು. ಶ್ರೀಪಾದಂಗಳವರು, ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಸ್ವಲ್ಪ ಅವರ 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 ಫಲಹಾರ ಮುಗಿದ ನಂತರ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಟು ಇವರ ಫಲಹಾರ ಮುಗೀತು. ಅವರು ಏಳುವಾಗ ಈ ಮಣೆ ಮಣೆಯ ತುದಿಯನ್ನು ನಾವು ಒತ್ತಿದ್ರೆ ಒಂದು ಕಡೆ ವಾಲಿ ಬಿಡ್ತದೆ ಮಣೆ. ಅವರು ಆಗಲೇ ಎಪ್ಪತ್ತರ ಎಂಬತ್ತರ ಹತ್ತತ್ರ ವಯಸ್ಸು, ಎಂಬತ್ತರ ಮೇಲಾಗಿತ್ತ ಇತ್ತು ಅವರಿಗೆ. ಮತ್ತೆ ಅವರ ದೇಹ ಕೂಡ ಕುಗ್ಗಿತ್ತು. ಹಾಗಾಗಿ ಅವರು ಏಳುವಾಗ ಆ ಮಣೆಯ ತುದಿಗೆ ಅವರ ಕಾಲು ಒತ್ತಿ ಅವರು ಪೂರ್ಣ ನಿಂತ್ಕೊಳ್ಳಿಕ್ಕಾಗದೆ ಅವರು ಕೆಳಗಡೆ ಆ, ಬೀಳುವಂಥ ಪ್ರಸಂಗ ಆಯಿತು. ಬಿದ್ದ ಕೂಡಲೇ ಅಲ್ಲಿ ಅವರ ಮುಂದ್ಗಡೆ ಇರ್ತಕ್ಕಂಥ ಅನೇಕ ಲೋಟ, ತೀರ್ಥದ ಗಿಂಡಿ ಎಲ್ಲ ಇರ್ತದೆ. ಆ ಗಿಂಡಿ ಅವರಿಗೆ ಇಲ್ಲಿ ಕಣ್ಣಿಗೆ, ಕಣ್ಣಿನ ಭಾಗದ ಹತ್ರ ಚುಚ್ಚಿ ಅದರಿಂದ ರಕ್ತಸ್ರಾವ ಆಗ್ಲಿಕ್ಕೆ ಪ್ರಾರಂಭ ಆಯಿತು. ಎಲ್ರಿಗೂ ಕೂಡ ಗಾಬರಿ ಆಯಿತು. ಶ್ರೀಪಾದ.
ಅವರಿಗೆ ಏನೋ ಆಯಿತು, ಅವರಿಗೆ ರಕ್ತ ಬರ್ತಾ ಇದೆ, ಕಣ್ಣು ಅವರಿಗೆ ನೋವಾಗಿದೆ ಹಾಗೆ ಅಂತ. ಕೂಡಲೇ ಎಲ್ಲ ವೆಂಕಟೇಶ್ ಬಾರಿಗಳು ಮತ್ತೆ ಅನೇಕ ವಿದ್ವಾಂಸರು ಪೇಜಾವರ ಶ್ರೀಪಾದಂಗಳವರಿಗೆ ಫೋನ್ ಮಾಡುವುದು. ಹಾಗಾಗಿ ನಾವು ದೇವರ ಆ ಒಂದು ಕೃಪೆಯನ್ನು ನಾವು ಸದಾ ನೆನೆಯಬೇಕು ಅಂತಕ್ಕಂಥದ್ದು, ಆ ಕ್ಷಣದಲ್ಲೂ ಕೂಡ ಅವರಿಗಿದ್ದಂಥ ದೀಕ್ಷೆ, ಅದನ್ನು ನಾವು ನಮ್ಮ ಜೀವನದಲ್ಲಿ ಒಂದು ಅಳವಡಿಸಿಕೊಳ್ಬೇಕಾದಂಥದ್ದು ಒಂದು ದೊಡ್ಡ ದೀಕ್ಷೆ. ಅದಾದ ನಂತರ ಶ್ರೀಪಾದಂಗಳವರ ಕೊನೆಯ ದಿನಗಳಲ್ಲಿ, ನನಗೆ ಹೆಚ್ಚು ಸಮಯ ಇಲ್ಲ, ಇರುವಂತಹ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲಾವಧಿ ಏನು ಕೊಟ್ಟಿದ್ದಾರೆ ಅದರಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಹೇಳಲಿಕ್ಕೆ ಅನೇಕ ವಿಷಯಗಳು ಒಂದಾದ ಮೇಲೆ ಒಂದು ಮನಸ್ಸಿಗೆ ಮೂಡಿ ಬರ್ತಾನೆ ಇರ್ತದೆ. ಅದು ಸ್ವಾಮಿಗಳ ಬಗ್ಗೆ ಹೇಳಲಿಕ್ಕೆ ಅಂತ ಹೊರಟ್ರೆ ಬಾಯಿ ನಮಗೆ ಕಟ್ಟಿ ಹೋಗ್ತದೆ. ಅಷ್ಟು ಅವರ ದಿವ್ಯವಾದಂತಹ ಕೊನೆಯ ಕೊನೆಯ ಕಾಲದಲ್ಲಿ ನೋಡಿದಂತಹ ಅವರ ಅದ್ಭುತವಾದ ಚರಿತ್ರೆಗಳು. ಅವರ ದೇಹ ತುಂಬ ಕ್ಷೀಣವಾಗಿತ್ತು. ಉಡುಪಿಯಲ್ಲಿ ಅವರ ಅವರು ಇನ್ನೇನು ಬೃಂದಾವನಸ್ಥರಾಗುವುದಕ್ಕಿಂತ ಒಂದು ಎರಡು ಮೂರು ತಿಂಗಳ ಹಿಂದಿಂದಲೂ ಕೂಡ ಅವರು ಕೃಷ್ಣ ಮಠದಲ್ಲಿ ಮೊದಲು ವಾದಿರಾಜ ಸಭಾಗೃಹದಲ್ಲಿದ್ದರು. ನಂತರ ಅವರು ಗೀತಾ ಮಂದಿರದ ಪಕ್ಕದಲ್ಲಿರ್ತಕ್ಕಂಥ ಒಂದು ಕೃಷ್ಣಧಾಮದಲ್ಲಿ ಅವರನ್ನ ಅಲ್ಲೇ ಶುಶ್ರೂಷೆ ಅವರಿಗೆ ಇಟ್ಟು ನಡೆಸ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಕೊನೆ ಕೊನೆಯ ದಿನಗಳಲ್ಲಿ ಚೈತ್ರ ಕೃಷ್ಣ ಏಕಾದಶಿ ದಿವಸ ನಡೆದಂಥ ಘಟನೆಯನ್ನು ನಾನು ಹೇಳ್ತಾ ಇದ್ದೇನೆ. ಅವರು ತಮ್ಮ ಶರೀರವನ್ನು ತ್ಯಾಗ ಮಾಡಿದ್ದು ವೈಶಾಖ ಶುದ್ಧ ಏಕಾದಶಿ ದಿವಸ, ನಮಗೆಲ್ಲ ಗೊತ್ತಿದೆ. ಅದಕ್ಕಿಂತ ಹದಿನೈದು ದಿವಸಗಳ ಮುಂಚೆ ಚೈತ್ರ ಕೃಷ್ಣ ಏಕಾದಶಿಯ ಹಿಂದಿನ ದಿನ, ಚೈತ್ರ ಕೃಷ್ಣ ದಶಮಿಯ ರಾತ್ರಿ ಶ್ರೀಪಾದಂಗಳವರಿಗೆ ತುಂಬಾ ಆಯಾಸ ಆಗಿದೆ, ಅವರಿಗೆ ಏಳಲಿಕ್ಕಾಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಅವರಿಗೆ ಒಳ್ಳೆ ನಿದ್ದೆ ಬಂದುಬಿಟ್ಟಿದೆ. ಸಾಯಂಕಾಲ ಸುಮಾರು ರಾತ್ರಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಹತ್ತತ್ರ ಬಂದಿದೆ ಕಾಲ. ಆ ಟೈಮಲ್ಲಿ ಅವರಿಗೆ ಔಷಧಿ ಕೊಡಬೇಕು ಅಂತ ಡಾಕ್ಟ್ರು ಅನೇಕ ರೀತಿಯ ಗುಳಿಗೆಗಳನ್ನೆಲ್ಲ ಇಟ್ಟಿದ್ರು. ಆದ್ರೆ ನಿದ್ದೆ ಬಂದಿದೆ, ಅವ್ರಿಗೆ ಕೊಡೋ ಹಾಗಿಲ್ಲ. ಅವರು ಏಕಾದಶಿಯ ಉಪವಾಸವನ್ನು ಯಾವತ್ತೂ ಬಿಟ್ಟವರಲ್ಲ. ಏಕಾದಶಿಯ ಬಗ್ಗೆ ಅವರಿಗಿದ್ದಂಥ ನಿಷ್ಠೆ, ಅವರಿಗಿದ್ದಂಥ ಏಕಾದಶಿಯ ಬಗ್ಗೆ ಒಲವು, ಇಡೀ ಮಾತೃ ಸಮಾಜಕ್ಕೆ ಒಂದೇ ಒಂದು ಏಕಾದಶಿ ಆಗಬೇಕು ಅಂತಕ್ಕಂಥ ವಿಷಯದಲ್ಲಿ ಅವರಿಗಿದ್ದ ಒಂದು ದೀಕ್ಷೆ ಅದು ಅತ್ಯ ಅತ್ಯದ್ಭುತವಾದದ್ದು. ಅಂತಹದ್ದಲ್ಲಿ ಕೂಡ ಎಷ್ಟೋ ಜನ ಅವರಿಗೆ ಎಂಬತ್ತು ವಯಸ್ಸಿನ ನಂತರ ಈ ನಿಯಮಗಳಿರುವುದಿಲ್ಲ ಅಂತ ಯಾರೋ ಒಂದು ಹೇಳಿದ್ರೆ ಸ್ವಾಮಿಗಳು ಹೇಳ್ತಾ ಇದ್ರು, ಅದೆಲ್ಲ ಗೃಹಸ್ಥರಿಗೆ, ಯತಿಗಳಿಗಲ್ಲ ಅಂತ. ಯಾವತ್ತೂ ಏಕಾದಶಿ ಬಿಟ್ಟವರಲ್ಲ. ದಶಮಿ ದಿವಸ ರಾತ್ರಿ ಡಾಕ್ಟ್ರು ಅನೇಕ ಗುಳಿಗೆಗಳನ್ನು ಕೊಡಬೇಕು ಹಾಗೆ ಅಂತ ಇಟ್ಟಿದ್ದಾರೆ. ಅಲ್ಲಿ ಅವರನ್ನ ನೋಡ್ಕೊಳ್ಳಿಕ್ಕೆ ಇದ್ದಂತಹ ಅನೇಕ ಶಿಷ್ಯರು ಆ ಶ್ರೀಪಾದಂಗಳವರಿಗೆ ಅವರು ಎಚ್ಚರ ಆಗಿದ್ದು ಹನ್ನೊಂದು ಹನ್ನೊಂದು ಮುಕ್ಕಾಲು ಹೊತ್ತಿಗೆ. ಅವರಿಗೆ ಎಚ್ಚರ ಆದಾಗ ಗುಳಿಗೆಯನ್ನು ಕೊಡ್ಲಿಕ್ಕೆ ಅಂತ, ಸ್ವಾಮಿ ತಾವು ಗುಳಿಗೆ ತಗೊಳ್ಬೇಕು, ಇನ್ನು ನಾಳೆ ಏಕಾದಶಿ ಹಾಗೆ ತಗೊಳ್ಬೇಕಾಗ್ತದೆ ಹಾಗೆ ಅಂತ. ಸ್ವಾಮಿಗಳು ಕೇಳಿದ್ರು, ಈಗ ಸಮಯ ಎಷ್ಟು ಅಂತ. ಅಲ್ಲಿ ಒಬ್ರು ಮಠದಲ್ಲಿದ್ದಂಥವ್ರು ಸಿಬ್ಬಂದಿಗೆ ಗೊತ್ತು, ಸ್ವಾಮಿಗಳಿಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿದೆ ಅಂತ ಹೇಳಿದ್ರೆ ಅವರಿನ್ನು ಆಹಾರ ಸ್ವೀಕಾರ ಮಾಡುವುದಿಲ್ಲ, ಅದಕ್ಕೆ ನಾವು ಕಡಿಮೆ ಹೇಳಿ ಎಂಟು ಗಂಟೆ ಅಂತ ಹೇಳಿ, ಹಾಗಾದ್ರೆ ಮಾತ್ರೆ ತಗೊಳ್ತಾರೆ, ಇಲ್ಲಾಂದ್ರೆ ಅವ್ರು ತಗೊಳ್ಳೋದಿಲ್ಲ ಅಂತ. ಅವರಿಗೆ ಎಂಟು ಗಂಟೆ ಸ್ವಾಮಿ ಈಗಿನ್ನು ಎಂಟೂವರೆ ಎಂಟೂವರೆಯಾ ಅಂತ ಕೇಳಿದ್ರು. ಹೌದು ಸ್ವಾಮಿ, ಎಂಟೂವರೆ. ಇನ್ನೊಮ್ಮೆ ಕೇಳಿದ್ರು, ಎಂಟೂವರೆಯ? ಹೌದು. ಸರಿ, ಅವರ ಬಾಯಿಗೆ ಮಾತ್ರೆಯನ್ನು ಹಾಕಿ, ಇನ್ನೇನು ಮಾತ್ರೆ ಹಾಕೊಂಡಿದ್ದಾರೆ ಬಾಯಲ್ಲಿ, ಇನ್ನೇನು ನೀರು ಹಾಕೊಳ್ಬೇಕು. ಆ ಸಂದರ್ಭದಲ್ಲಿ ಅವರು ಜೋರಾಗಿ ಆ ಮಾತ್ರೆಯನ್ನು ಉಗುಳಿದ್ರು. ಅದು ಆ ಎದುರಿಗೆ ಇದ್ದಂತಹ ವ್ಯಕ್ತಿಯ ಎದೆಗೆ ಬಿದ್ದು ಉರುಳ್ಕೊಂಡು ಸೀದಾ ಹೋಯ್ತು ಆ ಮಾತ್ರೆ ಆ ಕಡೆಗೆ. ಅವರು ಹೇಳಿದ್ರು, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನನ್ನ ಒಳಗಡೆಗೆ ಪ್ರೇರಣೆ ಆಗ್ತಾ ಇದೆ, ಈಗಾಗಲೇ ಏಕಾದಶಿ ಪ್ರವೇಶ ಆಗಿದೆ ಅಂತ. ಆದರೆ ಅವರ ಒಳಗಡೆ ಆ ಏಕಾದಶಿಯ ಆಚರಣೆ ಬಗ್ಗೆ ಇದ್ದಂತಹ ದೀಕ್ಷೆ ಎಷ್ಟಿದೆ ಅಂತ ಹೇಳಿದ್ರೆ ಅವರ ದೇಹಕ್ಕೆ ಗೊತ್ತಾಗ್ತಾ ಇತ್ತು, ಇದು ಏಕಾದಶಿ ಈಗಾಗಲೇ ಹನ್ನೊಂದು ಮುಕ್ಕಾಲು ಆಗಿದೆ, ಹನ್ನೊಂದು ಹನ್ನೆರಡು ಗಂಟೆ ಆಗ್ತಾ ಬರ್ತಾ ಇದೆ, ಪ್ರವೇಶ ಆಗಿ ಆಗಿದೆ ಅಂತ. ಅಷ್ಟು ಸುಳ್ಳು ಹೇಳಿ ಕೂಡ ಯಾರು ಅವರಿಗೆ ಮೋಸ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂದ್ರೆ ಒಳಗೆ ಇದ್ದಂಥ ಆ ಏಕಾದಶಿಯ ತುಡಿತ ಮತ್ತೆ ಆ ಏಕಾದಶಿಯ ಬಗ್ಗೆ ಇದ್ದಂತಹ ನಿಷ್ಠೆ ಆ ವೇದವ್ಯಾಸ ದೇವರು ಅವರಲ್ಲಿ ಅಷ್ಟು ಚೆನ್ನಾಗಿ ಅದನ್ನ ಕೊನೆಯ ತನಕನೂ ಕೂಡ ನಡೆಸಿದ್ದಾರೆ ಅನ್ನೋದಕ್ಕೆ ಏಕಾದಶಿ ದಿವಸ ಅವರು ತಮ್ಮ ಒಂದು ಪ್ರಾಣೋತ್ಕ್ರಮಣ ಮಾಡಿದ್ದೇ ಅದಕ್ಕೆ ಒಂದು ದೊಡ್ಡ ನಿದರ್ಶನ. ಮತ್ತೆ ಅವರು ಆ ಏಕಾದಶಿಯ ದೀಕ್ಷೆಯ ನಮ್ಮ ರಕ್ಷಣೆಯನ್ನ ಮಾಡಿಕೊಳ್ಬೇಕಾದಂತಹದ್ದನ್ನ ಒತ್ತಿ ಒತ್ತಿ ಸಾರಿ ಹೇಳಿದ್ದಾರೆ. ಅದು ಕೊನೆಯ ದಿವಸ ತಾವು ಏಕಾದಶಿ ದಿವಸ ಏಕಾದಶಿಯಂದೇ ಪ್ರಾಣತ್ಯಾಗ ಮಾಡುವ ಮೂಲಕ. ಹಾಗೆ ಆ ಆ ಘಟನೆಗಳು ಪ್ರಾರಂಭ ಆದ ನಂತರ ಅನೇಕ ಘಟನೆಗಳು ನಡೆದಿದೆ. ಆ ಕೊನೆಯ ಒಂದು ಎರಡು ತಿಂಗಳ ಕಾಲದಲ್ಲಿ ತಮ್ಮ ಸ್ವರೂಪವನ್ನೇ ತೋರಿಸುವ ಹಾಗೆ ಅವರು ಅನೇಕ ಘಟನೆಗಳನ್ನ ತೋರಿಸಿದ್ದಾರೆ ನಮಗೆ. ಹೆಚ್ಚು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಕೆಲವು ವಿಷಯಗಳನ್ನ ಹೇಳ್ತೇನೆ, ಹೇಳಲೇಬೇಕು. ಅದರಲ್ಲಿ ಒಂದು ವಿಷಯ, ಅವರಿಗೆ ರಾತ್ರಿ ಏನೇನೋ ಸ್ಮರಣೆ ಬರ್ತಾ ಇತ್ತು. ಸ್ಮರಣೆ ಬಂದಂತೆ ಅವರು ವಿಷಯ ವಿಶಿಷ್ಟವಾದ ವಿಷಯಗಳನ್ನ ಏನೇನೋ ಹೇಳ್ತಾ ಇದ್ರು. ಅದು ಕೆಲವೊಮ್ಮೆ ನಮಗೆ ಸ್ಪಷ್ಟವಾಗಿ ಕೇಳಿಸ್ತಿತ್ತು, ಕೆಲವೊಮ್ಮೆ ಕೇಳಿಸ್ತಿರ್ಲಿಲ್ಲ. ಒಮ್ಮೆ ಅವರ ಬಾಯಿ, ಅವರ ಭಂಡಾರಕೇರ ಸ್ವಾಮಿಗಳು ಮತ್ತೆ ಆ, ಅನೇಕ ಅನೇಕ ಸ್ವಾಮಿಗಳು ಅವರನ್ನ ನೋಡ್ಲಿಕ್ಕೆ ಅಂತ ಬರ್ತಾನೆ ಇದ್ರು ಅವ್ರ ರೂಮಿಗೆ. ಭಂಡಾರಕೇರ ಸ್ವಾಮಿಗಳು ಬಂದು ಕೂತ್ಕೊಂಡಿದ್ದಾರೆ, ಈಗಿನ ಭಂಡಾರಕೇರ ಸ್ವಾಮಿಗಳು. ಅವರು ಸ್ವಾಮಿಗಳು ಆ ಕಡೆ ತಿರುಗಿ ಮಲ್ಕೊಂಡಿದ್ದಾರೆ. ಸ್ವಾಮಿ ಭಂಡಾರಕೇರ ಸ್ವಾಮಿಗಳು ಬಂದಿದ್ದಾರೆ ಅಂತ ಅವ್ರಿಗೆ ಹೇಳಿದ್ರು. ಇವರಿಗೆ ಅರೆನಿದ್ದೆ, ಅರೆನಿದ್ದೆಯಿಂದ ಎದ್ದು ಸ್ವಾಮಿಗಳನ್ನ ಮಾತಾಡಿಸ್ಬೇಕು ಅಂತ ಈ ಕಡೆ ತಿರುಗಿದ್ರು. ತಿರುಗಿ ಏನೋ ಹೇಳುವಾಗ ಅವರ ಬಾಯಲ್ಲಿ ಲಕ್ಷ್ಮೀಪತಿ ವಾಯು ಅಂತ ಬಂದ್ಬಿಡ್ತು. ಅವರಿಗೆ ಬಹಳ ಬೇಸರ ಆಗೋಯ್ತು ಸ್ವಾಮಿಗಳಿಗೆ, ವಿದ್ಯಾಮಾನ್ಯ ತೀರ್ಥರಿಗೆ. ಏನಿದು ಲಕ್ಷ್ಮೀಪತಿ ವಾಯು ಅಂತ ನಾನು ಹೇಳಿಬಿಟ್ಟೆ, ತಪ್ಪು ಹೇಳಿದೆ, ತುಂಬಾ ತಪ್ಪು ಹೇಳಿದೆ, ಹೀಗೆ ಹೇಳಬಾರ್ದಾಯ್ತು, ನಾನು ನಾನು ಹೀಗೆ ಹೇಳೋದಾ ಅಂತ. ಭಂಡಾರಕೇರ ಸ್ವಾಮಿಗಳು, ಆ, ಸ್ವಾಮಿ ತಾವು ತಪ್ಪು ಹೇಳಿದ್ದಲ್ಲ, ಭಗವಂತ ತಾನು ನುಡಿಸುವಾಗ ಸರಿಯಾಗಿ ನುಡಿಸ್ತಾನೆ ದೊಡ್ಡವರಿಂದ. ತಾವು ಆ, ಏನು ಮಾತಾಡ್ತಾ ಇದ್ದೀರಿ ಅಂದ್ರೆ ಉಪನಿಷತ್ತು ಬ್ರಹ್ಮಸೂತ್ರಗಳ ವಿಷಯಗಳನ್ನು ಹೇಳ್ತಾ ಇದ್ದೀರಿ. ಅತಏವ ಪ್ರಾಣ ಓಂ ಎನ್ನುವ ಸೂತ್ರದಲ್ಲಿ ಆ ಪ್ರಾಣದೇವರ ಬಗ್ಗೆ ಹೇಳುವಾಗ ಅಲ್ಲಿ ಲಕ್ಷ್ಮೀಪತಿತ್ವ ಇರುವಂತಹ ಪ್ರಾಣನನ್ನ ಬ್ರಹ್ಮಸೂತ್ರಗಳು ಹೇಳ್ತಾ ಇದೆ. ಅದರಿಂದ ಆ ಪ್ರಾಣನನ್ನ ನೀವು ಸ್ತುತಿ ಮಾಡ್ತಾ ಇದ್ದೀರಿ. ಅತಏವ ಪ್ರಾಣ ಓಂ ಎನ್ನುವ ಸೂತ್ರದಲ್ಲೂ ಕೂಡ ಹೇಗೆ ಅದು ಆ ಸೂತ್ರದಲ್ಲಿ ಭಗವಂತನ ವರ್ಣನೆ ಮಾಡ್ತಾ ಇದ್ದಾರೆ, ಅದರಂತೆ ಲಕ್ಷ್ಮೀಪತಿ ವಾಯು ಅಂತ ಹೇಳಿದ್ರೆ ನೀವು ಆ ಪ್ರಾಣರೂಪಿ ಭಗವಂತನನ್ನ ತಾವಿಲ್ಲಿ ತಮ್ಮ ಮೂಲಕ ತಮ್ಮ ಒಳಗಡೆಯಿಂದ ಸ್ತುತಿ ನಡೆದಿದೆ ಸ್ವಾಮಿ ಹಾಗೆ ಅಂತ ಭಂಡಾರಕರ ಸ್ವಾಮಿಗಳು ವ್ಯಾಖ್ಯಾನ ಮಾಡಿದ್ರು. ಅದಕ್ಕೆ ವಿದ್ಯಾಮಾನ್ಯ ತೀರ್ಥರು, ಅದು ನೀವು ಅರ್ಥ ಹೇಳ್ತಾ ಇದ್ದೀರಿ, ನನ್ನ ಒಳಗಡೆಯಿಂದ ಅರ್ಥ ಬರಲಿಲ್ಲಲ್ವ ಹೇಳುವಾಗ, ನನಗೆ ಅರಳು ಮರಳಾಗಿದೆಯಲ್ವ, ಎಷ್ಟು ಪ್ರಾಮಾಣಿಕತೆ ಅವರಿಗೆ. ಆ ಹೇಳುವಾಗಲೂ ಕೂಡ ಯಾರಾದರೂ ಹೀಗೆ ಹೇಳಿದ್ದಾರೆ ಅಂದ್ರೆ, ಓ ಹೀಗೊಂದು ನನ್ನ ಮಾತಿಗೆ ಹೀಗೊಂದು ಸೂತ್ರದ ಅರ್ಥವನ್ನು ತೋರಿಸ್ತಾ ಇದ್ದಾರಲ್ಲ ಅಂತ ಖುಷಿ ಪಡ್ಬೋದಿತ್ತು. ಪ್ರಾಮಾಣಿಕತೆ ಪ್ರತಿ ವಿಷಯದಲ್ಲೂ ಕೂಡ ಪ್ರಾಮಾಣಿಕತೆ, ಪ್ರಾಮಾಣಿಕತೆ.